ಇದು ಪ್ರೇತಾತ್ಮ ನಿಮ್ಮ ಮೇಲೆ ಇರೋದು.
ಹ್ಮ್ ಗುರುಗಳು ಹೇಳಿ.
ಪ್ರೇತಾತ್ಮ ಇದನ್ನ ಕಂಟ್ರೋಲ್ ಮಾಡೋದ್ ಕಷ್ಟ ಇದೆ. ನೀವೇ ಅದು ಅದೇ ನೀವು ಆತರ ಮಿಕ್ಸ್ ಆಗ್ಬಿಟ್ಟಿದ್ದೀರಾ ನೀವು 7 ವರ್ಷದಿಂದ. ಅದು ನಿಮ್ಗೆ ಒಳ್ಳೇದ್ ಮಾಡ್ಬೇಕು, ಬೇರೆ ಯಾವ ದೇವ್ರು ದಿಂಡ್ರು ಯಾರು ನಿಮ್ಗೆ ಸಹಾಯ ಮಾಡಕ್ ಆಗಲ್ಲ.
ಹಾ.
ಈಗ ನಿಮ್ ತಂದೆ ತರಕಾರಿನ ಮಾಂಸನ? ನಿಮ್ ತಂದೆ ಮಾಂಸ ಅಲ್ವಾ?
ಮಾಂಸಾಹಾರಿ.
ಸೊ ನಿಮ್ ತಂದೆನ ತಿನ್ನಕ್ ಅದು ಬಂದಿರೋದು. ಇದಕ್ಕೊಂದು ಏನಾದ್ರೂ ಚಿಕನು ಮಟನು ಮೀನು ಏನಾದ್ರೂ ಒಂದು ನೈವೇದ್ಯ ಕೊಡ್ತಾ ಬನ್ನಿ.
ಯಾರು ಕೊಡೋದು, ಎಲ್ಲಿ ಕೊಡೋದು ಗುರುಗಳೇ?
ಎಲ್ಲಾದ್ರೂ ಒಂದ್ ಕಡೆ ಇಡಿ. ನೀವು ಎಲ್ ಮಲಗ್ತೀರಾ ಅಲ್ಲಿ ಪಕ್ಕದಲ್ಲಿ ಒಂದು ಟೇಬಲ್ ಇಟ್ಬಿಟ್ಟು ಆ ಟೇಬಲ್ ಮೇಲೆ ಇಟ್ಟು ಒಂದು ದೀಪ ಹಂಚಿ, ದಯವಿಟ್ಟು ಆಶೀರ್ವಾದಿಸು, ನನ್ನನ್ನ ಕಾಪಾಡು, ನನಗೆ ಎಲ್ಲವೂ ಕೊಡು ಅಂತ ಹೇಳಿ ಅದಕ್ಕೆ ಬೇಡ್ಕೋತಾ ಬನ್ನಿ ಒಂದು 48 ದಿನ. ಆಮೇಲೆ ನಿಮ್ಮ ಪರಿಸ್ಥಿತಿ ಏನು ಅಂತ ಮತ್ತೆ ನನ್ಗೆ ಕರೆ ಮಾಡಿ.
ನಮಸ್ತೆ ಗುರುಜಿ.
ನಮಸ್ತೆ.
ನಮ್ಗೆ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಾಗ್ಬೇಕು ಗುರುಗಳೇ.
ಹಾ.
ಮೈ ಮೇಲೆ ಇದೆ.
ಹಾ.
12 ವರ್ಷದಿಂದ ಯಾಗ ಮಾಡ್ತಾವಿ, ಎಲ್ಲಾ ಕಡೆನೂ ಸುತ್ತಿದೀವಿ, ತಿರುಗಿದೀವಿ, ಎಷ್ಟೋ ಅನುಭವಗಳ ತಿಳ್ಕೊಂಡಿದೀವಿ, ಮೋಸನೂ ಹೋಗಿದೀವಿ.
ಹಾ. ಹಾ.
ಇದ್ರ ಏನಿದೆ ನನ್ನ ಮೈ ಒಳಗೆ ಅನ್ನೋದು ಕಳ್ಳ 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 ತೋರ್ಸ್ಕೊಡ್ತೀನಿ.
ಹಾ.
ನೀವ್ ಕಳ್ಳನ್ನ ತೋರ್ಸ್ಕೊಡ್ತೀನಿ.
ಹಾ.
ನೀವು ಹಿಡ್ಕೊಳ್ಳೋದ್ ಬೇಕು ಗುರುಗಳೇ ಅದನ್ನ.
ಹಾ, ಹಿಡ್ಕೊಳ್ತೀನಿ.
ನನ್ನ ಮೈ ಮೇಲೆ ಇದೆ, ಅದಕ್ಕೆ ನಮ್ಮ ಮೈ ಮೇಲೆ ಏನಿರೋದು ಅಂತ ಗೊತ್ತಾಗ್ಬೇಕು ಗುರುಗಳೇ.
ಹಾ.
ನಾ ಫೋಟೋ ಕಳ್ಸಿದೀನಿ ನೋಡಿ ನಮ್ದ.
ಓ, ಒಂದ್ ನಿಮಿಷ ಇರಿ, ನೋಡ್ತೀನಿ.
ಹಾ, ಹೇಳಿ ಗುರುಗಳೇ.
ಇದು ಪ್ರೇತಾತ್ಮ ನಿಮ್ಮ ಮೇಲೆ ಇರೋದು.
ಹ್ಮ್ ಗುರುಗಳೇ ಹೇಳಿ.
ಪ್ರೇತಾತ್ಮ ಇದನ್ನ ಕಂಟ್ರೋಲ್ ಮಾಡೋದ್ ಕಷ್ಟ ಇದೆ. ಇದನ್ನ ಕಟ್ಟಾಕಕ್ಕಾಗಲ್ಲ, ಇದನ್ನ ತೆಗಿಯಕ್ಕಾಗಲ್ಲ, ಇದನ್ನ ಹೊಡಿಯಕ್ಕಾಗಲ್ಲ. ಇದು ಚೆನ್ನಾಗಿ ಆಳ ಏನು ನಿಮ್ಮ ಬೆನ್ಮೂಳೆಯಲ್ಲಿ ಸೇರ್ಕೊಂಡ್ಬಿಟ್ಟೈತೆ.
ನೋಡಿ ಗುರುಗಳೇ, ಭಾರಿ ಕಷ್ಟಪಟ್ರಿ ಗುರುಗಳೇ.
ಹೌದು, ಬೆನ್ಮೂಳೆಯಲ್ಲಿ ಸೇರ್ಕೊಂಡಿರೋದ್ರಿಂದ ನೀವೇ ಅದು ಅದೇ ನೀವು ಆತರ ಮಿಕ್ಸ್ ಆಗ್ಬಿಟ್ಟಿದ್ದೀರಾ ನೀವು 7 ವರ್ಷದಿಂದ. ನಿಮ್ಗೆ ಅರ್ಥ ಆಗ್ತಿದ್ಯಾ?
ಗೊತ್ತಾಯ್ತು ಗುರುಗಳೇ, ಹೇಳಿ.
6 ವರ್ಷದಿಂದ ಮಿಕ್ಸ್ ಆಗ್ಬಿಟ್ಟಿದೆ. ಇದರಲ್ಲಿ ನಿಮ್ಗೆ ಪೂರ್ವ ಜನ್ಮದ ದೋಷ ಇರೋದ್ರಿಂದ ಈ ರೀತಿ ನಿಮಗೆ ಬಂದು ಅಟ್ಯಾಕ್ ಮಾಡಿರುತ್ತೆ. ಇದನ್ನ ತೆಗೆಯೋದು ಕಷ್ಟ, ಇದನ್ನ ತೆಗಿಯಕ್ ಹೋಗ್ಬೇಡಿ. ಇದಕ್ಕೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿ. ಇದಕ್ಕೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿ, ಅದರಿಂದ ಸಹಾಯ ಪಡೀರಿ. ಅದು ನಿಮ್ಗೆ ಒಳ್ಳೇದ್ ಮಾಡ್ಬೇಕು. ಬೇರೆ ಯಾವ ದೇವ್ರು ದಿಂಡ್ರು ಯಾರು ನಿಮ್ಗೆ ಸಹಾಯ ಮಾಡಕ್ ಆಗಲ್ಲ. ನೆನ್ಪಿಟ್ಕೊಳ್ಳಿ. ಅರ್ಥ ಆಗ್ತಿದ್ಯಾ? ಇದು ತುಂಬಾ ಬಲವಾದದ್ದು. ಹಾಗಾಗಿ ನೀವು ಇದಕ್ಕೆ ನೀವೇ ಪೂಜೆ ಮಾಡಿ, ನೀವೇ ಅದರ ಒಂದು ಇದು ಮಾಡ್ಕೋಬೇಕು.
ಇದು ನಮ್ ಹಿಂಸೆನೂ ಈಗ ನಮ್ಗೆ ಇಲ್ಲಿ ಹಿಂಸೆನೂ
ಅದು ಹಿಂಸೆ ಕೊಡುತ್ತಲ್ವಾ, ಅದಕ್ಕೆ ಹಿಂಸೆ ಕೊಡ್ಬೇಡ ಅಂತ ಹೇಳ್ಬೇಕು. ಪ್ರತಿದಿನ ರಾತ್ರಿ ಅದಕ್ಕೆ ಏನಾದ್ರೂ ಒಂದು ನೈವೇದ್ಯ ಇಡಿ.
ಯಾವ ರೀತಿ ಮಾಡೋದು ಗುರುಗಳೇ?
ಪ್ರತಿದಿನ ಇದಕ್ಕೊಂದು ಏನಾದ್ರೂ ಚಿಕನು, ಮಟನು, ಮೀನು ಏನಾದ್ರೂ ಒಂದು ನೈವೇದ್ಯ ಕೊಡ್ತಾ ಬನ್ನಿ.
ಯಾರು ಕೊಡೋದು, ಎಲ್ಲಿ ಕೊಡೋದು ಗುರುಗಳೇ?
ಎಲ್ಲಾದ್ರೂ ಒಂದ್ ಕಡೆ ಇಡಿ. ನೀವು ಎಲ್ ಮಲಗ್ತೀರಾ ಅಲ್ಲಿ ಪಕ್ಕದಲ್ಲಿ ಒಂದು ಟೇಬಲ್ ಇಟ್ಬಿಟ್ಟು ಆ ಟೇಬಲ್ ಮೇಲೆ ಇಟ್ಟು ಒಂದು ದೀಪ ಹಂಚಿ, ದಯವಿಟ್ಟು ಇದನ್ನ ಸ್ವೀಕರಿಸು, ಸ್ವೀಕರಿಸಿ ನನ್ನನ್ನ ಆಶೀರ್ವಾದಿಸು, ನನ್ನನ್ನ ಕಾಪಾಡು, ನನಗೆ ಶಕ್ತಿ ಕೊಡು, ನನಗೆ ಆರೋಗ್ಯ ಕೊಡು, ನನಗೆ ಎಲ್ಲವೂ ಕೊಡು ಅಂತ ಹೇಳಿ ಅದಕ್ಕೆ ಬೇಡ್ಕೋತಾ ಬನ್ನಿ ಒಂದು 48 ದಿನ. ಆಮೇಲೆ ನಿಮ್ಮ ಪರಿಸ್ಥಿತಿ ಏನು ಅಂತ ಮತ್ತೆ ನನಗೆ ಕರೆ ಮಾಡಿ.
ಸರಿ ಗುರುಗಳೇ.
ಒಳ್ಳೇದಾಗ್ಲಿ.
ಇದು ಬೀಡಿ ಜಾಸ್ತಿ ಸೇರ್ತಾ ಗುರುಗಳೇ, ಅದಕ್ಕೆ ಏನ್ ಮಾಡೋದು ಗುರುಗಳೇ?
ಬೀಡಿನಾ?
ಬೀಡಿ ಹೆವಿ ಗುರುಗಳೇ, ನನ್ ಕೈ ತಡ್ಕೊಳಕ್ ಆಯ್ತಲ್ಲ ಗುರುಗಳೇ.
ಎಷ್ಟು ಒಂದ್ 5 ಕಟ್ ಸೇರ್ತೀರ ದಿನಕ್ಕೆ?
ಲೆಕ್ಕವೇ ಇಲ್ಲ ಗುರುಗಳೇ. 2 ಕಟ್ಟು, 1 ಕಟ್ಟು, 3 ಕಟ್ಟು. ಏನ್ ಕಫ ಹುಸಿ ಬರ್ತಾ ಇಲ್ಲ ಗುರುಗಳೇ.
ಅದೆಲ್ಲ ಏನ್ ತೊಂದ್ರೆ ಇಲ್ಲ, ಅದಕ್ಕೆ ನೈವೇದ್ಯ ಮಾಡ್ತಾ ಬನ್ನಿ, ಬೀಡಿ ಗಿಡಿ ಎಲ್ಲ ಕಮ್ಮಿ ಆಗ್ತಾ ಬಂದ್ಬಿಡುತ್ತೆ. ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ, ಒಳ್ಳೇದಾಗ್ಲಿ.
ನಮಸ್ತೆ ಗುರುಗಳೇ.
ನಮಸ್ತೆ.
ಕಾಣ್ತೀನಿ ಗುರುಗಳೇ ಒಂದ್ಸತಿ.
ಏನು ಬರ್ಬೇಡಿ, ಕೋಪ ಬಂದ್ಬಿಡುತ್ತೆ ಅದಕ್ಕೆ. ಇಷ್ಟು ವರ್ಷ ನೀವು ಹೋರಾಡಿದಿರೋದು ಸಾಕು. ಇಂಗ್ಲಿಷ್ ಅಲ್ಲಿ ಒಂದು ಪದ ಇದೆ, when we can't win them we have to join them ಅಂತ. ಅದರ ಅರ್ಥ ಏನಪ್ಪಾ ಅಂದ್ರೆ, ನಾವು ನಮ್ಮ ಶತ್ರುಗಳ ಮೇಲೆ ಗೆಲ್ಲೋದಕ್ಕೆ ಸಾಧ್ಯವಾಗದಿದ್ದಾಗ ಅವರನ್ನು ನಾವು ಸೇರಿಕೊಳ್ಳಬೇಕು, ಅವರ ಜೊತೆಯಾಗಿ ಜೊತೆಗಾರರಾಗಿ ಸೇರಿಕೊಳ್ಬೇಕು. ಈಗ ನೀವು ಅದು ಜೊತೆಯಲ್ಲಿ ಸೇರ್ಕೊಳ್ಳಿ, ಸಂತೋಷವಾಗಿರಿ, ನಿಮಗೆ ಬೇಕಾದ್ದೆಲ್ಲ ಒಳ್ಳೇದಾಗುತ್ತೆ.
ಬೀಡಿದೊಂದು ಏನಾರ ವ್ಯವಸ್ಥೆ
ಅವ್ರಿಗೆ ಹೇಳಿ, ಅವ್ರಿಗೊಂದ್ ಬೀಡಿ ಕಟ್ಕೊಟ್ಬಿಡಿ ಡೈಲಿ ನೈಟು.
ನೈಟು.
ಅದ್ರ ಜೊತೆಲಿ ನೈವೇದ್ಯದ ಜೊತೆಲಿ ಒಂದ್ ಬೀಡಿ ಕಟ್ಟಿಟ್ಬಿಡಿ.
ಸರಿ ಸರಿ.
ಸಂತೋಷವಾಗಿ ತಗೊಂಡು ಅವ್ರೇ ಸೇರ್ಕೊಂತಾರ ಬೀಡಿ. ನಿಮ್ಮ ಮೈಯಿಂದ ಆಚೆ ಬಂದು ಅವ್ರು ಓಡಾಡ್ಕೊಂತಾರೆ.
ಕೊಟ್ಟೆ.
ನಾವು ಇನ್ ಕೇಸ್ ನಾನ್ ವೆಜ್ ತಿನ್ನಲ್ಲ ಅಂದ್ರೆ ನಾವ್ ಮನೇಲಿ ಏನ್ ಮಾಡಿರ್ತೀವಿ ಅದನ್ನ ಇಡ್ಬೋದಲ್ವಾ?
ಚಾನ್ಸೇ ಇಲ್ಲ, ತಗೊಂಬಂದು ಇಡ್ಬೋದು. ನೀವು ಮಾಡಕ್ ಆಗಿಲ್ಲ ಅಂದ್ರೆ ಅಂಗಡಿಯಲ್ಲಿ ತೆಗೆದುಕೊಂಡು ಬಂದು ಇಡುವುದು.
ಓಕೆ, ಅದು ನಾನ್ ವೆಜ್ ಇಡ್ಬೇಕು.
ನಿಮ್ಮ ತಂದೆ ನಾನ್ ವೆಜ್ಜಾ ವೆಜ್ಜಾ?
ಬೋತ್, ಎರಡು ತಿಂತಾರೆ.
ಅಲ್ವಾ? ಅಲ್ಲ ರೀ, ಇವಾಗ ಸಪೋಸ್ ನಿಮ್ ತಂದೆನ ನಾನ್ ತಿನ್ಬೇಕು, ನಿಮ್ ತಂದೆನ ನಾನ್ ತಿನ್ಬೇಕು. ಈಗ ನಿಮ್ ತಂದೆ ತರಕಾರಿನ ಮಾಂಸನ? ನಿಮ್ ತಂದೆ ಮಾಂಸ ಅಲ್ವಾ?
ಮಾಂಸಾಹಾರಿ.
ಸೊ ನಿಮ್ ತಂದೆನ ತಿನ್ನಕ್ ಅದು ಬಂದಿರೋದು. ಆದ್ರೆ ನಿಮ್ ತಂದೆ ಹೈಟು ಪರ್ಸನಾಲಿಟಿಗೆ ಅದ್ರ ಕೈಲಿ ಆಗ್ತಿಲ್ಲ.
ಹಂಗಾಗಿ ಅದೇನ್ ಮಾಡಿದೆ, ಸೇರ್ಕೊಂಡಿದೆ ಒಳಗಡೆ.
ಹಾ, ಸರಿ.
ಅವು ಅದಕ್ ಬೇಕಾಗಿರೋದು ಎಲ್ಲ ನಿಮ್ ತಂದೆ ಕೈಯಲ್ಲಿ ಮಾಡಿಸ್ತಿದೆ.
ಹಾ, ಹೌದು.
ಅದ್ರ ಬದಲು ಅದನ್ನ ದೇವರಾಗಿ ಪರಿವರ್ತನೆ ಮಾಡಿ ಅದಕ್ಕೊಂದು ಪೂಜೆ ಅಂತ ಅವ್ರು ಬದುಕಿರೋರ್ಗು ಕೊಡ್ಬೇಕು.
ಹಾ, ಸರಿ ಸರ್.
ಕೊಟ್ರೆ ಇವ್ರಿಗೇನು ತೊಂದ್ರೆ ಕೊಡಲ್ಲ, ಇವ್ರನ್ನ ಹಾಯಾಗಿ ಬಿಟ್ಬಿಡುತ್ತೆ. ಸೊ ನಿಮ್ ತಂದೆನ ತಿನ್ನೋದ್ ಬಿಟ್ಟು ಅದು ಇದನ್ ತಿಂತಾ ಇರುತ್ತೆ ರಾತ್ರಿಯಲ್ಲಿ ಕೊಡೋದನ್ನ.
ಇವಾಗ ನಮ್ ತಂದೆಗಾಗಿದೆ ಅಲ್ವಾ, ಇವ್ ತರ ಈಗ ನನ್ ತಮ್ಮ ಇದ್ದಾನೆ, ಮತ್ತೆ ನನ್ ತಂಗಿನೂ ಇದ್ದಾಳೆ.
ಹ್ಮ್. ಹಾ.
ಅವ್ರಿಗೇನು ಆತರ ಮುಂದಕ್ಕೆ ಏನು ತೊಂದ್ರೆ?
ನೋಡ್ರಿ, ಇದು ನಿಮ್ ತಂದೆವರೆಗೂ ಮಾತ್ರನೇ ಇರೋದು, ಅವ್ರಿಗೇನು ತೊಂದ್ರೆ ಇರಲ್ಲ. ಏನಪ್ಪಾ ಅಂದ್ರೆ ಮನೆಯಲ್ಲಿ ಯಾವ್ದು ಒಳ್ಳೆ ಶುಭ ಕಾರ್ಯಗಳು ನಡೆಯಕ್ ಬಿಡಲ್ಲ ಇವ್ರು.
ಅದು ಖಂಡಿತ. ಅದು ಒಂದು ಟೈಮ್ ಅಲ್ಲಿ ಏನಂದ್ರೆ ಇವಾಗ ನೀವ್ ಹೇಳ್ತಾ ಇರೋದು ನಿಜ, ಒಪ್ಕೋತೀನಿ. ಯಾಕಂದ್ರೆ ಸದ್ಯದ ರೀಸೆಂಟ್ ಆಗಿ ನನ್ ಮದ್ವೆ ಆಯ್ತು, ಆ ಅಲ್ಲಿ ಅವ್ರನ್ನ ಜಾಸ್ತಿ ಇನ್ವಾಲ್ವ್ ಮಾಡಿಸ್ಕೊಡ್ಲಿಲ್ಲ ಅದು.
ಹ್ಮ್. ಹೌದು
ಅದನ್ನ ನಾನ್ ಒಪ್ಕೋತೀನಿ.
ಹೌದು, ಇದೊಂದೇ ಅಲ್ಲ, ಎಲ್ಲ ಒಪ್ಕೋತೀರ ನೀವು, ಆದ್ರೆ ನಿಮ್ಗೆ ಗೊತ್ತಿಲ್ಲ ಅಷ್ಟೇ.
ಹೌದು ಹೌದು.
ಅರ್ಥ ಆಯ್ತಾ?
ಯಾಕಂದ್ರೆ ಇಂತ ಇವಾಗ ನೀವ್ ಹೇಳಿದ್ರಲ್ವಾ, ನನ್ ತರ ಮಾಡಿ ಅಂತ ಯಾರೂನು ಸಜೆಸ್ಟ್ ಮಾಡಿರ್ಲಿಲ್ಲ.
ಹಾ. ಇಲ್ಲ, ಯಾರಿಗೂ ಗೊತ್ತಿಲ್ಲ ಪಾಪ.
ಯಾಕಂದ್ರೆ
ಎಲ್ಲರೂ ಚಿಕ್ಕ ಚಿಕ್ಕ ಮಕ್ಕಳು, ರಾಶಿ ನಕ್ಷತ್ರ ನೋಡ್ಕೊಳ್ಳೋ ಅಂತ ಮಕ್ಕಳು ಎಲ್ಲರೂ, ಇನ್ನು ದೊಡ್ಡವ್ರು ಆಗಿಲ್ಲ ಯಾರು.
ಹಾ, ಹೌದು ಗುರುಗಳೇ.
ಹಾ, ನೇರ ದೃಷ್ಟಿ ಯಾರಿಗೂ ಇಲ್ಲ.
ಗುರುಗಳೇ, ಒಂದ್ ಸಸ್ಯ ನಿಮ್ಮ ಹತ್ರ ಗುರುಗಳೇ, ನನ್ಗೆ ಏನಾರ ತೊಂದ್ರೆ ಹಿಂಸೆ ಆಯ್ತಾ ಅದೇ ಅಂದ್ರೆ ನನ್ ಕಷ್ಟಕ್ಕೆ ಏನಾರು ಒಂದು ಉಪಯೋಗಕ್ಕೆ ಯಾವ್ದಾದ್ರು ಒಂದ್ ಮಂತ್ರ ನಮ್ಗೆ ಕಲ್ಸಕ್ಕಾಗುತ್ತೆ ಗುರುಗಳೇ?
ಹಾ. ಏನು ಮಂತ್ರ ನಿಮ್ ಕೆಲ್ಸ ಮಾಡಲ್ಲ.
ಮಾಡಲ್ವಾ?
ನೀವು ಮಾಡಕ್ ಮುಂಚೆ ಅದು ಮಾಡುತ್ತೆ.
ನಿಜ ನಿಜ, ಓಕೆ, ಗೊತ್ತು.
ನೀವು ಪೂಜೆ ಮಾಡಿದ್ರೆ ಅದು ನಿಮ್ಗಿಂತ ಮುಂಚೆ ಅದು ಪೂಜೆ ಮಾಡುತ್ತೆ.
ಸರಿ
ನೀವು 108 ಮಂತ್ರ ಜಪ ಮಾಡಿದ್ರೆ ಅದು 1008 ಮಂತ್ರ ಜಪ ಮಾಡುತ್ತೆ.
ಸರಿ ಸರಿ.
ಅದನ್ನ ಎದುರಾಕೊಂಬೇಡಿ, ಅದು ಒಳ್ಳೇದು ಮಾಡುತ್ತೆ.
ಹ್ಮ್.
ಅದಕ್ ಬೇಕಾಗಿರೋ ಊಟ ಹಾಕ್ಬಿಡಿ, ಅದು ತಿನ್ಕೊಂಡ್ ಸೈಡಲ್ಲಿ ಇರುತ್ತೆ.
ಹಾ ಹಾ ಹಾ. ಈಗ
ಡೈಲಿ ಊಟ ಹಾಕಿ.
ಸರಿ ಸರಿ, ತುಂಬಾ thanks ಗುರುಗಳೇ ನಿಮ್ಮಿಂದ ನನ್ಗೆ.
ಹಾ, ನಿಮ್ಗೂ ತುಂಬಾ thanks.
ನಾವು ಬದುಕಿ ಒದ್ದಾಡ್ತಾವಿ ಗುರುಗಳೇ, ಏನು ಮಾಡಬೇಕು?
ಏನು ಒದ್ದಾಡ್ಬೇಡಿ, ಇಷ್ಟು ಮಾಡಿ.
ಹ್ಮ್
ನಿಮ್ಮ ಭಾಗ ನೀವು ಅದಕ್ಕೇನಿದೆ ಕೊಟ್ಬಿಡಿ, ಅದು ತಿನ್ಕೊಂಡು ಹಾಯಾಗಿರುತ್ತೆ.
ಹ್ಮ್ ಹ್ಮ್.
ಅದಕ್ಕೆ ತೃಪ್ತಿ ಆದಾಗ ಅದೇ ಹೊರ್ಟೋಗ್ಬಿಡುತ್ತೆ.
ಹಾ, ಸರಿ.
ನೀವು ಅದಕ್ಕೆ ರಿಯಾಕ್ಟ್ ಆಗ್ಬೇಡಿ.
ನಿಮ್ ಪಾದಕ್ಕೆ ನಮಸ್ತೆ ಗುರುಗಳೇ.
<laughs>
ಸರಿ ಸರ್, ಆಯ್ತು, thank you. ನಾವು Improvements ಏನಾದ್ರು ಇದ್ರೆ ನಾನು ನಿಮ್ಗೆ ಕಾಲ್ ಮಾಡಿ ಅಪ್ಡೇಟ್.
ಹಾ, welcome. 100% ಇಂಪ್ರೂವ್ಮೆಂಟ್ಸ್ ಇರುತ್ತೆ. ಈಗಲೇ ನನ್ನ ಹತ್ರ ನನಗೆ ನೀವೆಲ್ಲ ಅದು thanks ಹೇಳ್ತಾ ಇದೆ.
ಹೌದು.
ಹಾ, ಹೋಗ್ಲಿ ಬಿಡಪ್ಪ, ನೀನಾದ್ರೂ ದಾರಿ ತೋರಿಸ್ದೆ, thank you, ನಿನ್ಗೂ thanks ಅಂತ ಹೇಳ್ತಾ ಇದೆ. ನಿನ್ಗೆ ಏನೋ ಯಾವಾಗಾದ್ರೂ ಏನಾದ್ರೂ ದೊಡ್ಡ ಪ್ರಾಬ್ಲಮ್ ಇದೆ, ನಿನ್ ಕೈಲಿ ಆಗಿಲ್ಲ ಅಂದ್ರೆ ಹೇಳು, ನಾನು ಬಂದು ಸಹಾಯ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದೆ.
ಹೌದಾ, ಆಯ್ತು.
ಹಾ. <laughs>
ಓಕೆ ಗುರುಗಳೇ, thank.
Okay, ಆಮೇಲೆ ಈ ಒಂದು ಕಾಲ್ ಇವತ್ತು ನಾವೇನ್ ಮಾತಾಡಿದೀವಿ, ಇದು ಬಹಳ ಒಳ್ಳೇದಿದೆ, ಒಳ್ಳೆ ವಿಚಾರ ಇದೆ.
ಹಾ, ಹೇಳಿ ಗುರುಗಳೇ. ಹೌದು.
ಈ ರೀತಿ ತುಂಬಾ ಜನಕ್ಕೆ ಸಮಸ್ಯೆಗಳಿದಾವೆ.
ಹೌದು.
ತುಂಬಾ ಜನಕ್ಕೆ ಅರ್ಥ ಆಗ್ತಿಲ್ಲ.
ಹಾ, ಹೌದು.
ಅಂತವ್ರಿಗೆ ಅರ್ಥ ಮಾಡ್ಸೋದಿಕ್ಕೆ ಈ ಒಂದು ಕಾಲ್ ಏನಿದೆ ಒಳ್ಳೆ ಸಹಾಯ ಆಗತ್ತೆ.
ಹಾ, ಹೌದು.
ಇಲ್ಲಿ ನಿಮ್ಮ ಹೆಸರುಗಳಾಗ್ಲಿ ನಿಮ್ಮ ಊರ ಹೆಸರಾಗ್ಲಿ ಹೇಳೋದಿಲ್ಲ ನಾನು, ಆಯ್ತಾ?
ಹಾ. ಹಾ.
ಆದ್ರೆ ಈ ಕಾಲ್ನ ರೆಕಾರ್ಡ್ ಮಾಡ್ಕೊಂಡು ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಉಪಯೋಗಿಸ್ಕೋಬೋದಾ?
ಬೇಡ ಗುರು.
ಪರ್ಮಿಷನ್ ಕೊಡಿ, ಯಾಕಂದ್ರೆ ಒಳ್ಳೆ ವಿಚಾರ ಇದೆ.
ಅವ್ರು.
ನಿಮ್ಮ ಹೆಸರು ಆಗ್ಲಿ, ನಿಮ್ ತಂದೆ ಹೆಸರಾಗ್ಲಿ, ನಿಮ್ಮ ಊರಿನ ಹೆಸರಾಗ್ಲಿ ಹೇಳೋದಿಲ್ಲ ಅಲ್ಲಿ. ಅಲ್ಲೆಲ್ಲ ಮ್ಯೂಟ್ ಮಾಡ್ಬಿಡ್ತೀವಿ ಅಲ್ಲೆಲ್ಲ.
ಹಾ, ಅಲ್ಲಿ ನಮ್ ಫೋಟೋ ಆಗ್ಲಿ
ಇಲ್ಲ ಇಲ್ಲ ರೀ, ಇಲ್ಲ ರೀ. ಅಯ್ಯ, ಏನು ಫೋನ್ ಅಲ್ಲಿ ಫೋಟೋ ಬಂದ್ಬಿಡುತ್ತಾ? ಇಲ್ಲ ಇಲ್ಲ, ಖಂಡಿತ ಬರಲ್ಲ, ನಾವು ಹಾಕೋದಿಲ್ಲ. ನಿಮ್ದು ನೋಡಿ ಪ್ರೈವಸಿ ಇದೆ, ನಿಮ್ಮ ಪ್ರೈವಸಿಗೆ ನಾವು ವ್ಯಾಲ್ಯೂ ಕೊಡ್ತೀವಿ, ಅರ್ಥ ಆಗ್ತಿದ್ಯಾ?
ಹಾ, ಅಂದ್ರೆ ಗೊತ್ತಾಯ್ತು ಗೊತ್ತಾಯ್ತು, ನೀವ್ ಹೇಳಿದ್ ಖಂಡಿತ ಗೊತ್ತಾಯ್ತು. ಈ ತರ
ಆದ್ರೆ ಈ ತರ ಸಮಸ್ಯೆ ಮುಖ್ಯವಾಗಿ ನೋಡ್ರಿ, ನಿಮ್ಮ ತಂದೆ ಆದ್ರು ಗಂಡಸ್ರು, ಅರ್ಥ ಆಯ್ತಾ? ಈ ತರ ಸಮಸ್ಯೆ ತುಂಬಾ ಜನ ಹೆಣ್ಣು ಮಕ್ಕಳಿಗೆ ಇದ್ದು ಅವ್ರಿಗೆ ಮದುವೆಗಳಾಗ್ದಿರಾ, ಅವ್ರಿಗೆ ಮಕ್ಕಳಾಗ್ದಿರಾ, ಅವ್ರಿಗೆ ವಂಶ ಬೆಳೆದಿರಾ, ಅವ್ರು ಒಂದೇ ರೂಮಲ್ಲಿ 20 ವರ್ಷ 30 ವರ್ಷ ಜೈಲ್ ವಾಸ ಅನುಭವಿಸಿದ್ದಾರೆ. ಕೊನೆಯಲ್ಲಿ ಬರ್ತಾರೆ, ಅಷ್ಟೊತ್ತಿಗೆ ನಾವ್ ಏನು ಮಾಡಕ್ ಆಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಇರ್ತಾರೆ, ಅರ್ಥ ಆಯ್ತಾ? ಇಂಥ ಒಂದು ಒಳ್ಳೆ ಫೋನ್ ಕಾಲು ನಿಜವಾಗ್ಲೂ ತುಂಬಾ ಜನಕ್ಕೆ, ಅಮಾಯಕರಿಗೆ, ಯಾರ ಕೈಲಿ ಆಗ್ತಿಲ್ವೋ ಅವ್ರಿಗೆ ಸಹಾಯ ಆಗತ್ತೆ. ದಯವಿಟ್ಟು ಇದಕ್ಕೆ ಪರ್ಮಿಷನ್ ಕೊಡಿ.
ಆಯ್ತು ಗುರುಗಳೇ, ಉಪಯೋಗಿಸಿ.
ಹಾ, ಹೆಸರು ಫೋಟೋ ಎಲ್ಲೂ ಬರಲ್ಲ ಇವ್ರ.
ಆದ್ರೆ ತಂದೆ ಹಾ,
ಹೆಸರು ಫೋಟೋ ನಿಮ್ಮ ಹೆಸರಾಗ್ಲಿ ನಿಮ್ಮ ಊರ ಹೆಸರಾಗ್ಲಿ ಎಲ್ಲೂ ಬರಲ್ಲ, ಅಲ್ಲೆಲ್ಲ ಮ್ಯೂಟ್ ಮಾಡ್ತೀವಿ. ಓಕೆ,
ಆಯ್ತು ಆಯ್ತು, ಉಪಯೋಗಿಸಿ. ತೊಂದ್ರೆ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. Thank you very much.